ಮತ್ತೆ ಬೆಳಗಾವಿಯಲ್ಲಿ ಎಂಇಎಸ್ ಮುಖಂಡನ ಪುಂಡಾಟ, ಕನ್ನಡ ಬಾವುಟ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಅಪಮಾನ. ಎಂಇಎಸ್ ಮುಖಂಡ ಶುಭಂ ಶೆಳಕೆಯಿಂದ ನಾಡದ್ರೋಹಿ ಚಟುವಟಿಕೆ, ಕೆಂಪು ಹಳದಿ ಬಣ್ಣದ ರೋಗವಿದು. ಈ ರೋಗದ ಕ್ರಿಮಿ ಬೆಳಗಾವಿಗೆ ಬಂದಿದ್ನು. ಪರೋಕ್ಷವಾಗಿ ಕರವೇ ನಾರಾಯಣಗೌಡ ಹೆಸರು ಪ್ರಸ್ತಾಪಿಸದೆ ಉದ್ದಟತನ. ಮೊನ್ನೆಯಷ್ಟೇ ಬೆಳಗಾವಿಯಲ್ಲಿ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ನೇತೃತ್ವದಲ್ಲಿ ಕನ್ನಡ ದೀಕ್ಷೆ ಕಾರ್ಯಕ್ರಮ ನಡೆದಿತ್ತು. ರಾಜ್ಯೋತ್ಸವ ದಿನ ಎಂಇಎಸ್ ಕರಾಳ ದಿನ ಆಚರಿಸಿದರೆ ಕರವೇ ಸುಮ್ಮನೆ ಇರಲ್ಲ ಎಂದಿದ್ದ ನಾರಾಯಣಗೌಡ ನಾರಾಯಣಗೌಡ ಹೇಳಿಕೆ ಉಲ್ಲೇಖಿಸಿ ವಿಡಿಯೋ ಬಿಡುಗಡೆ ಮಾಡಿದ ಎಂಇಎಸ್ ಮುಖಂಡ ಶುಭಂ ಹೇಳಿಕೆಗೆ ಈ ವಿಡಿಯೋ ಹೇಳಿಕೆಯಲ್ಲಿ ಕನ್ನಡ ಬಾವುಟದ ಬಣ್ಣ ಮತ್ತು ನಾರಾಯಣಗೌಡರ ವಿರುದ್ಧ ಉದ್ದಟತನ ಹೇಳಿಕೆ. ಕನ್ನಡ ಹಳದಿ ಬಣ್ಣದ ರೋಗಕ್ಕೆ ಎಂಇಎಸ್ನ ಡಾಕ್ಟರ್ ಇದ್ದಂತೆ ಎಂಇಎಸ್ ಇದಕ್ಕೆ ಸರಿಯಾದ ಲಸಿಕೆ ಕೊಡುತ್ತದೆ ಅಂತ ನಾಡದ್ರೋಹಿ. ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ಆಚರಣೆಗೆ ನಮ್ಮ ವಿರೋಧವಿಲ್ಲ, ಆದರೆ ಬೆಳಗಾವಿ ಸೇರಿ ಗಡಿ ವಿಚಾರವಾಗಿ ನಾವು ಕರಾಳ ದಿನ ಆಚರಣೆ ಮಾಡ್ತೀವಿ. ಮರಾಠಿ ಭಾಷಿಕರ ನ್ಯಾಯಕ್ಕಾಗಿ ಗಡಿ ಹೋರಾಟ ಅಂತ ನಾಡದ್ರೋಹಿ ಶುಭಂ ಶೆಳಕೆಗೆ ಎಂಇಎಸ್ ಮುಖಂಡ ಶುಭ ಶಳಕೆ ವಿರುದ್ಧ ಮತ್ತೆ ಕೇಸ್ ದಾಖಲು. ಬೆಳಗಾವಿ ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ.
ಸರ್, ಈಗ ಎಂ ಎಸ್ ಅವರು ಕರಾಳ ದಿನಾಚರಣೆಗೆ ಸಿದ್ಧತೆ ಮಾಡ್ಕೊತಿದ್ದಾರೆ.
ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾ ಆಡಳಿತ ಕರ್ನಾಟಕದ ಒಳಗಡೆ ಇದ್ಕೊಂಡು ಕರ್ನಾಟಕದ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ನಮ್ಮ ನೆಲದಲ್ಲಿ ಬದುಕೊಂಡು, ನಮ್ಮ ನೆಲದಲ್ಲಿ ಇದ್ಕೊಂಡು, ಇಲ್ಲಿ ಉಂಡು ತಿಂದು ಕರ್ನಾಟಕ ರಾಜ್ಯೋತ್ಸವದ ದಿವಸ ಕರಳ ದಿನ ಆಚರಿಸುವಂಥ ಭಾರಿ ಮೂರ್ಖರು ಇವತ್ತು ಬೆಳಗಾವಿಯಲ್ಲಿ ಇದ್ದಾರೆ. ಎಂ ಎಸ್ಸು ಜೀವ ಇಲ್ಲದ, ಹಲ್ಲು ಇಲ್ಲದ ಹಾವಿದ್ದಂತೆ. ಅವರು ಬೇರ್ ಸಮೇತ ಈಗ ಬೇರು ಒಣಗಿದೆ, ಆದರೂ ಅವರು ಇನ್ನೊಂದಷ್ಟು ಚಿಗುರು ಬೇಕು ಅನ್ನೋ ಭರವಸೆಯಲ್ಲಿ ಇಂಥ ಪುಂಡಾಟಿಕೆಯ ಕಾರ್ಯಕ್ರಮಗಳನ್ನು ರಾಜ್ಯ ರಾಜ್ಯೋತ್ಸವ ದಿವಸ ಮಾಡಲಿಕ್ಕೆ ಹೊರಟಿದ್ದಾರೆ.
ಅಲ್ಲ, ಅವರು ಪ್ರತಿ ವರ್ಷ
ಒಂದು ಒಂದು ದಿವ ಒಂದು ಒಂದೇ ಒಂದು ತೀರ್ಮಾನ ಏನಾದರೂ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ತಗೊಳ್ಳದೆ ಹೋದರೆ ಅವತ್ತು ಈ ಬೆಳಗಾವಿಯಲ್ಲಿ ರಣರಂಗ ಆಗೋದು ಬೇಡ ಅಂತ ಹೇಳಿ ನಾನು ಪೊಲೀಸ್ ಇಲಾಖೆಗೆ ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ಇಲ್ಲ ರಣರಂಗ ಆಗಲೇಬೇಕು ಅನ್ನೋದಾದರೆ ಎಮ್ ಇ ಎಸ್ನವರಿಗೆ ನೀವು ಕರಳ ದಿನಾಚರಣೆಗೆ ಅವಕಾಶ ಕೊಡಿ. ಅದು ಆಗೋದು ಬೇಡ ಅಂದರೆ ತಕ್ಷಣ ಅವರ ಕಾರ್ಯಕ್ರಮವನ್ನು ರದ್ದು ಮಾಡಬೇಕು. ಎಲ್ಲ ಅಂತ ಮುಖಂಡರುಗಳು ಬೆಳಗಾವಿಯಲ್ಲಿ ಇತ್ಕೊಂಡು, ಕರ್ನಾಟಕದಲ್ಲಿ ಇತ್ಕೊಂಡು ನಾವು ರಾಜ್ಯೋತ್ಸವದ ವಿರುದ್ಧ ಕರಳ ದಿನ ಆಚರಿಸ್ತೀವಿ ಅಂದರೆ ಅಂಥ ಮೂರ್ಖರನ್ನ ಬಂಧಿಸಿ ಗುಂಡಾ ಕಾಯ್ದೆ ಅಡಿ ಅವ್ರನ್ನ ಜೈಲಿಗೆ ಹಟ್ಟುವ ಕೆಲಸವನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡದೇ ಹೋದರೆ ನವೆಂಬರ್ ಒಂದನೇ ತಾರೀಕು ಬೆ ಈ ಬೆಳಗಾವಿಯಲ್ಲಿ ಕರವೇ ಕಾರ್ಯಕರ್ತರು ಆಗುವಂಥ ಹೋರಾಟದಲ್ಲಿ ಯಾವ ಹೋರಾಟ ಯಾವ ಸ್ವರೂಪ ಬೇಕಾದರೂ ಪಡ್ಕೋಬೋದು.
ಅಲ್ಲ, ನೀವು ಪ್ರತಿ ವರ್ಷ ಎಚ್ಚರಿಕೆ ಕೊಡ್ತೀರಿ, ಆದ್ರೆ ಅದು ಯಥಾ ಪ್ರಕಾರ ಅವ್ರು ಮಾಡೇ ಮಾಡ್ತಾರೆ. ಅವಾಗ ನೀವು ಏನೂ ಮಾಡ್ಕೊಳ್ಳೋದು ಮಾಡೋದಿಲ್ಲ. ಅಂದ್ರೆ ಏನಿದು ಬರೀ ಎಚ್ಚರಿಕೆ ಕೊಡೋದು, ಅವ್ರು ಮಾಡೋದು ಈಗ ರುಟೀನ್ ಆಗಿಬಿಟ್ಟಿದೆ.
ಅಲ್ಲ, ಬಹುಶಃ ಅಲ್ಲ, ಇಲ್ಲಿ ಕೇಳಪ್ಪ,
ಏ, ನಿಮ್ಮ ಲೋಗೋದವ್ರು ಹಿಂಗೆ ಸರಿಸಿರಲ್ಲ, ಹಿಂಗೆ ಸರಿಸಿದ್ರೆ
ಕರ್ನಾಟಕ ರಕ್ಷಣಾ ವೇದಿಕೆಯವರು ಎಚ್ಚರಿಕೆ ಅಷ್ಟೇ ಕೊಡ್ತಾ ಇಲ್ಲ.
ಎಷ್ಟು ಕಮ್ಮಿ ಇದು ಮಾಡಿ ನೋಡ್ಲಿ.
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟದಿಂದ ಹಾಗೆ ಇವತ್ತು ಬೆಳಗಾವಿಯಲ್ಲಿ ಒಂದಷ್ಟು ಕನ್ನಡದ ವಾತಾವರಣ ನಿರ್ಮಾಣ ಆಗಿದೆ. ಆದರೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಯಾರಾದರೂ ಕರ್ನಾಟಕ ರಕ್ಷಣಾ ವೇದಿಕೆಯವರು ಹೋರಾಟ ಮಾಡಿದಾಗ ಅವ್ರ ಮೇಲೆ ತಗೊಂಡೋಗಿ ಇಲ್ಲೂ ಸಲ್ಲದ ಕೇಸ್ ಹಾಕಿ ಜೈಲಿಗೆ ಕಳಿಸ್ತಿರಲ್ಲ, ಇಂಥ ಮೂರ್ಖರನ್ನ ಮುಟ್ಟಾಳ್ರನ್ನ ಗುಂಡಾ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಜೈಲಿಗೆ ಕಳಿಸಿ ಅಂತ ಹೇಳಿ ನಾನು ಸರ್ಕಾರಕ್ಕೂ ಎಚ್ಚರಿಸ್ತೀನಿ ಮತ್ತು ಗೃಹ ಸಚಿವರ ಜೊತೆಯಲ್ಲೂ ನಾನು ಮಾತಾಡ್ತೀನಿ.
नारू हा एक रोग आहे जो एका कृमीमुळे पसरतो. कृमी म्हणजे किडा आणि तो संसर्गजन्य असल्यामुळं तो पसरू शकतो. जो दूषित अन्न पाणी पाणी पिल्याने होतो, दूषित अन्न खाल्ल्याने किंवा दूषित पाणी पिल्याने होतो. त्याच पद्धतीने बेळगावमध्ये एक वेगळा नारू रोग त्या ठिकाणी पसरवणारा कीटक, कृमी किंवा व्हायरस म्हणू शकता, तो काल आला होता आणि त्याचं नाव आहे लाल पिवळा नारू. हा जसा तो नारू दूषित अन्न पाण्यामुळे होतो, तसा हा लाल पिवळा नारू हा दूषित विचारांमुळे होतो. हा जर पसरायचा नसेल तर त्याला तात्काळ इलाजाची गरज आहे आणि त्या इलाजाचं नाव आहे, त्या डॉक्टरचं नाव आहे महाराष्ट्र एकीकरण समिती. आणि त्या डॉक्टरकडे जाऊन मराठी स्वाभिमान नावाची लस घेतला तर हा नारू पसरण्यापासून थांबतो. आणि हे त्या नारूला मला सांगायचं आहे की बेळगावमध्ये येऊन वाटेल ते बरळून तू कितीही दरपोक्ती करून गेलास तर बेळगावातल्या मराठी माणसाला काही एक फरक पडणार नाहीये. आम्ही संयमानं, शांततेच्या मार्गानं, लोकशाहीच्या चौकटीत राहून आंदोलन करत असताना ही बेळगावची पोलीस प्रशासन किंवा एकंदरीतच यंत्रणा वेगवेगळे खोटे गुन्हे घालून आम्हाला त्रास देण्यात, अडकवण्यात जोर लावत असताना तो वाटेल ते येऊन बर बरळून गेलाय. त्याच्याबद्दल कुठली कारवाई या ठिकाणी बेळगाव प्रशासनाने केलेली आहे हा प्रत्येक मराठी माणसाला पडलेला प्रश्न आहे. मला ह्या नाऱ्याला धन्यवाद द्यायचा आहे की एक नोव्हेंबरला सुट्टीमुळं जी मराठी लोक कुठेतरी बाहेर जायचं नियोजन करणार होती ती सुद्धा याची ही ओकलेली गरळ ऐकून.